Hi friends, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರವಾದ ಒಂದು ಹಣ್ಣಿನ ಬಗ್ಗೆ ತಿಳಿಸೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಆ ಹಣ್ಣು ಯಾವುದು ಅಂದರೆ ನೀವು ನೋಡ್ತಾ ಇರೋ ಹಾಗೆ ಕಿವಿ ಫ್ರೂಟ್. ಕಿವಿ ಫ್ರೂಟ್ ಒಳ್ಳೆಯದು ಅಂತ ಗೊತ್ತು, ಆದರೆ ಎಷ್ಟೆಲ್ಲ ಒಳ್ಳೆಯದು ಅಂತ ತಿಳ್ಕೊಳೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಿವಿ ಫ್ರೂಟ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಗೊತ್ತು, ಆದರೆ ಅದರಲ್ಲಿ ಏನೆಲ್ಲ ಇರುತ್ತೆ ಅನ್ನೋದು ಅಷ್ಟಾಗಿ ಗೊತ್ತಾಗಿರೋದಿಲ್ಲ. ಸೊ ಅದರಲ್ಲಿ ಏನೇನು ಇದೆ ಪೌಷ್ಟಿಕಾಂಶಗಳು ಅನ್ನೋದನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಕಿವಿ ಫ್ರೂಟಲ್ಲಿ potassium, magnesium, vitamin C, vitamin A, vitamin E ಮತ್ತು ವಿಟಮಿನ್ ಕೆ ಅಂತಹ ಖನಿಜಗಳು ಒಳಗೊಂಡಿದೆ. ಸೊ ಇದನ್ನು ತಿನ್ನೋದ್ರಿಂದ ಹತ್ತ ಹಲವಾರು ಸಾಕಷ್ಟು ಉಪಯೋಗಗಳನ್ನು ನಾವು ಕಾಣ್ಬೋದು. ಅದು ಆರೋಗ್ಯ ದೃಷ್ಟಿಯಲ್ಲಿ. ಹಣ್ಣು ಕೇವಲ ರುಚಿ ಇರೋದು ಅಷ್ಟೇ ಅಲ್ಲದೆ ಆರೋಗ್ಯಕ್ಕೆ ಒಂದು ಒಳ್ಳೆ ಪರಿಣಾಮನ ಬೀರುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಆರೋಗ್ಯದ ಮೇಲೆ ಕೆಟ್ಟ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅದು ಕ್ಲೈಮೇಟ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ನಾವು ತಿನ್ನುವಂತಹ ಆಹಾರದ ಒಂದು ಪದ್ಧತಿಯಲ್ಲಾಗಿರ್ಬೋದು, ಈ ಒಂದು ಕೆಟ್ಟ ಪರಿಣಾಮ ಬೀರೋದು ಸಹಜ ಆಗಿದೆ. ಅದು ದೊಡ್ಡೋರ ಮೇಲಾದ್ರೂ ಆಗಿರಲಿ ಇಲ್ಲ ಚಿಕ್ಕೋರ ಮೇಲಾದರೂ ಆಗಿರಲಿ, ಕೆಟ್ಟ ಪರಿಣಾಮ ಬೀರೋದಂತೂ ಯಾರೂ ತಡೆಯೋಕ್ಕಾಗ್ತಾ ಇಲ್ಲ. ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ಹಾಸ್ಪಿಟ್ಲ್ ಬಾಗಿಲಲ್ಲಿ ನಿಲ್ಲೋದು ಕಾಮನ್ ಆಗೋಗಿದೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಹೆಚ್ಚು ಪೋಷಕಾಂಶ ಇರುವಂತಹ ಪೌಷ್ಟಿಕ ಆಹಾರಗಳನ್ನು ದೊಡ್ಡವರಾಗಲಿ ಚಿಕ್ಕವರಾಗಲಿ ಏಜ್ ಆದವರಾಗಲಿ ತಗೊಳ್ಳೋದು ತುಂಬ ಉತ್ತಮ. ಸೊ ಅದರಲ್ಲಿ ಹಣ್ಣುಗಳು ಕೂಡ ಒಂದಾಗಿದೆ. ಕಿವಿ ಫ್ರೂಟ್ ತಿನ್ನೋದ್ರಿಂದ ಕರುಳಿನ ಆರೋಗ್ಯ ಕಾಪಾಡತ್ತೆ. ಅಂದರೆ ಹೇಗೆ ಅಂದರೆ ಊಟ ಮಾಡ್ತೀವಿ, ಅದು ಜೀರ್ಣ ಆಗೋದಿಲ್ಲ, ಅಜೀರ್ಣ ಆಗುತ್ತೆ. ಅವಾಗ ಏನಂದ ಆಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಗ್ಯಾಸ್ಟ್ರಿಕ್ ಅನ್ನೋದು ಒಂದು ಚಿಕ್ಕ ವಿಷಯ ಅಂತ ಅನಿಸಿದ್ರೂ ಕೂಡ ಆರೋಗ್ಯ ದೃಷ್ಟಿಯಲ್ಲಿ ಯೋಚನೆ ಮಾಡಿದಾಗ ಅದು ತುಂಬ ದೊಡ್ಡದಾಗೆ ಕಾಣಿಸುತ್ತೆ. ಸೊ ಹಾಗಾಗಿ ಆ ಒಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನ ಇದು ನಿವಾರಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಬೇಬಿ ಸ್ಕಿನ್ ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನನ್ನ ಸ್ಕಿನ್ನು ಬೇಬಿ ಸ್ಕಿನ್ ಥರ ಇರಬೇಕು. ಯಾಕಂದರೆ ಕೆಲವ್ರಿಗೆ ಡ್ರೈ ಸ್ಕಿನ್ ಇರುತ್ತೆ, ಅದು ತುಂಬ ರಫ್ ಆಗಿರುತ್ತೆ, ಕೆಲವ್ರಿಗೆ ಪಿಂಪಲ್ಸ್ ಪ್ರಾಬ್ಲಮ್ಸ್ ಇರುತ್ತೆ, ಇನ್ನು ಕೆಲವ್ರಿಗೆ ಆಯಿಲಿ ಸ್ಕಿನ್ ಇರುತ್ತೆ. ಸೊ ಅವ್ರಿಗೆ ಏನಾಗುತ್ತೆ ಅಂತಂದರೆ ಅವ್ರಿಗೂ ಕೂಡ ಏನು ಪಿಂಪಲ್ಸ್ ಪ್ರಾಬ್ಲಮ್ಸ್ ಇರುತ್ತೆ. ಈ ಥರ ಎಲ್ರಿಗೂ ಕೂಡ ಚರ್ಮದ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಂಥವರು ಈ ಒಂದು ಕಿವಿ ಫ್ರೂಟ್ ತಿನ್ನೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಸ್ಕಿನ್ ಬರ್ತಾ ಬರ್ತಾ ಅಂದರೆ ಡೇ ಬೈ ಡೇ ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ಗ್ಲೋ ಕೊಡುತ್ತೆ, ಸ್ಕಿನ್ನಲ್ಲಿ ಶೈನಿಂಗ್ ಕೊಡುತ್ತೆ. ಹಾಗೆ ಡೆಡ್ ಸ್ಕಿನ್ ಏನಿರುತ್ತೋ ಅದೆಲ್ಲ ಡೇ ಬೈ ಡೇ ಕಮ್ಮಿ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ನೀವು ಬೇಬಿ ಸ್ಕಿನ್ನ ಪಡೆಯೋದ್ರಲ್ಲಿ ತುಂಬ ತುಂಬ ಫಾಸ್ಟಾಗಿ ನೀವು ಮುಂದುವರಿಬೋದು ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ.
ಅಷ್ಟೇ ಅಲ್ಲದೆ ಈ ಒಂದು ಹಣ್ಣಿನಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಯಾಕಂದರೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡೋದ್ರಿಂದ ಆರೋಗ್ಯಕ್ಕೆ ಹೆಚ್ಚಿನ ಪರಿಣಾಮ ಬೀರೋದ್ರಿಲ್ಲ ಬೀರೋದೇ ಇಲ್ಲ ಅನ್ನೋ ಉದ್ದೇಶದಿಂದ. ಸಾಮಾನ್ಯವಾಗಿ ಕೆಲವರಲ್ಲಿ ವರ್ಷ ಪೂರ್ತಿ ಕೆಮ್ಮಿರತ್ತೆ. ಕೆಮ್ಮು ಅಂತಂದರೆ ಅವರು ಬರ್ತಿಂದಲೇ ಬಂದಿರತ್ತೆ. ಸೊ ಅದು ಒಂದು ಆರೋಗ್ಯ ಸಮಸ್ಯೆ ಆಗಿರುತ್ತೆ. ಅದಕ್ಕೆ ಅಸ್ತಮ ಅಂತ ಹೇಳ್ತೀವಿ. ಸೊ ಅಸ್ತಮ ಅಂದರೆ ಕೆಮ್ಮು ಬೈ ಬರ್ತಿಂದ ಏನಿರುತ್ತೋ ಅಂಥವರಿಗೆ ಈ ಒಂದು ಕಿವಿ ಫ್ರೂಟ್ ತಿನ್ನೋದ್ರಿಂದ ಅವರಿಗೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಚಿಕ್ಕ ಮಕ್ಕಳಲ್ಲಿ ಗಾಗಲ್ಸ್ ಬಂದಿದೆ. ಅಂದರೆ ನಾವೇನು ಚಸ್ಮಾ ಅಂತ ಹೇಳ್ತೀವೋ ಅದು ಬಂದಿದೆ. ಅದು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಕೆಲವ್ರಿಗೆ ಏಜ್ ಫ್ಯಾಕ್ಟರಿಂದ ಚಸ್ಮಾ ಬರುತ್ತೆ, ಇನ್ನು ಕೆಲವರಿಗೆ ಸ್ಟೂಡೆಂಟ್ಸ್ಗಳಲ್ಲಿ ಬರುತ್ತೆ. ಏನಕ್ಕೆ ಅಂದರೆ ಅವರು ಎವ್ರಿ ಡೇ ಬುಕ್ ಓದೋದ್ರಿಂದ, ಸಿಸ್ಟಮ್ ಮುಂದೆ ಕೂರೋದ್ರಿಂದ, ಮತ್ತು ಏನು ಸ್ಟಡೀಸ್ ಮಾಡೋದ್ರಿಂದ ಕಾನ್ಸಂಟ್ರೇಷನ್ ಅವ್ರ ಕಣ್ಣು ಕಂಪ್ಲೀಟಾಗಿ ಬುಕ್ಸ್ ಮೇಲೆ ಮತ್ತು ಸಿಸ್ಟಮ್ ಮೇಲೆ, ಮೊಬೈಲ್ ಮೇಲೆ ಈ ಥರ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಕಣ್ಣು ದೃಷ್ಟಿ ಏನಾಗುತ್ತೋ ಅದು ಲೈಟಾಗಿ ಬ್ಲರ್ ಆಗತ್ತೆ, ಹಾಗಾಗಿ ಚಸ್ಮಾ ಬರುತ್ತೆ. ಸೊ ಈ ಒಂದು ಕಿವಿ ಫ್ರೂಟ್ ತಿನ್ನೋದ್ರಿಂದ, ಅಂದರೆ ವಾರದಲ್ಲಿ ಒಂದು ಎರಡು ದಿನ ಆದರೂ ತಿನ್ನೋದ್ರಿಂದ ಈ ಒಂದು ದೃಷ್ಟಿ ಅಂದರೆ ಕಣ್ಣಿನ ದೃಷ್ಟಿ ಏನಿರುತ್ತೋ ಅದು ಡೇ ಬೈ ಡೇ ಅದು ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಏನು ಅಂದರೆ ಕೆಟ್ಟ ಪರಿಣಾಮ ಬೀರೋದು ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಕಣ್ಣಿನ ದೃಷ್ಟಿದೋಷ ಅಂತ ಏನು ಹೇಳ್ತೀವಲ್ಲ, ದುಷ್ಟ ಪರಿಣಾಮ ಅಂತ, ಅದು ಕಮ್ಮಿ ಆಗ್ತಾ ಬರೋದ್ರ ಜೊತೆ ಕಣ್ಣಿನ ಆರೋಗ್ಯ ಅಂದರೆ ಕಣ್ಣಿನ ಆರೋಗ್ಯ ಸುಧಾರಿಸುತ್ತೆ. ಹಾಗೆ ಕಣ್ಣಿನ ದೃಷ್ಟಿ ಕೂಡ ಅಂದರೆ ಹೆಚ್ಚಿಸುತ್ತೆ. ಇನ್ನು ಕೆಲವರಲ್ಲಿ ಏನಾಗತ್ತೆ ಅಂದರೆ ನಿದ್ರಾಹೀನತೆ. ನಿದ್ರಾಹೀನತೆ ಅಂದರೆ ಗೊತ್ತಿರ್ಬೋದು, ಕೆಲವರಿಗೆ ಸರಿಯಾಗಿ ನಿದ್ರೆ ಬರಲ್ಲ ರಾತ್ರಿ ಟೈಮಲ್ಲಿ. ಸೊ ಏನು ಮಾಡ್ತಾರೆ, ನಿದ್ದೆ ಬರಲ್ಲ ಅಂತ ಮೊಬೈಲ್ ಇಟ್ಕೊಂಡು ಮೊಬೈಲಲ್ಲಿ ಸ್ಪೆಂಡ್ ಮಾಡ್ತಾರೆ. ಸೊ ಅದು ಒಂದು ಹ್ಯಾಬಿಟ್ ಆಗಿರುತ್ತೆ. ಹಾಗೆ ಏನು ಅಂದರೆ ನ್ಯಾಚುರಲ್ ಆಗು ಕೂಡ ಕೆಲವರಿಗೆ ನಿದ್ದೆ ಬರೋದಿಲ್ಲ ನೈಟ್ ಟೈಮಲ್ಲಿ. ಸೊ ಈ ಥರ ಆಗೋದ್ರಿಂದ ಆರೋಗ್ಯದ ಮೇಲೆ ಒಂದು ಕೆಟ್ಟ ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ಈ ಒಂದು ಕಿವಿ ಫ್ರೂಟ್ನ ತಿನ್ನೋದ್ರಿಂದ ಏನಾಗತ್ತೆ ಅಂತಂದರೆ ಆ ಒಂದು ನಿದ್ರಾಹೀನತೆ ಅಂತ ಹೇಳ್ತೀವಲ್ಲ, ಅನ್ನೆಸೆಸರಿ ನಿದ್ದೆಗೆಡೋದು ಅಂತ ಹೇಳ್ಬಿಟ್ಟು ಅದು ಕಮ್ಮಿ ಆಗ್ತಾ ಬರುತ್ತೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದರೆ ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ ಪ್ರತಿಯೊಬ್ಬರಲ್ಲೂ ಇರುವಂತಹ ಒಂದು ಸಮಸ್ಯೆಯಾಗಿ ಕಾಡ್ತಾ ಇರುವಂತಹ ಪ್ರಾಬ್ಲಮ್ ಏನು ಅಂತಂದರೆ ಕೊಬ್ಬು. ಕೊಬ್ಬು ಅಂದರೆ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಇರೋದ್ರಿಂದ ಏನಾಗುತ್ತೆ, ಹೊಟ್ಟೆ ಬೊಜ್ಜು ಜಾಸ್ತಿ ಆಗತ್ತೆ, ಹಾಗೆ ದಪ್ಪ ಆಗ್ತೀವಿ. ದಪ್ಪ ಆಗೋದ್ರಿಂದ ನಮಗೆ ಏನು ಮಾನಸಿಕವಾಗಿ ದೈಹಿಕವಾಗಿ ಒಂಥರ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಇದಕ್ಕೋಸ್ಕರ ಡಯಟ್ ಮಾಡ್ತೀವಿ, ಸ್ವಲ್ಪ ದಿನ ಡಯಟ್ ಮಾಡ್ತೀವಿ, ಆಮೇಲೆ ಬಿಟ್ಬಿಡ್ತೀವಿ. ಇಲ್ಲ ಸ್ವಲ್ಪ ದಿನ ಜಿಮ್ಗೆ ಹೋಗ್ತೀವಿ, ಅದನ್ನು ಬಿಟ್ಬಿಡ್ತೀವಿ. ಸೊ ಇದು ವರ್ಕ್ ಪ್ರೆಷರ್ ಇರ್ಬೋದು ಅಥವಾ ನ್ಯಾಚುರಲ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ, ಅವ್ರವ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಆ ಥರ ಏನಾಗ್ಬಿಡತ್ತೆ ಅಂತಂದರೆ ಬೊಜ್ಜು ಇರೋದ್ರಿಂದ ಏನಾಗತ್ತೆ ಅಂತಂದರೆ ನಮಗೆ ಒಂಥರ ಮನ್ಸಿಗೆ ತುಂಬ ಹರ್ಟ್ ಆಗುತ್ತೆ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ ಅಟ್ಲೀಸ್ಟ್ ಅವ್ರಿಗೆ ಆದಷ್ಟು ವರ್ಕೌಟು, ವಾಕಿಂಗು, ಏನೋ ಒಂದು ಡಯಟು ಫಾಲೋ ಮಾಡೋದ್ರ ಜೊತೆ ಈ ಒಂದು ಕಿವಿ ಫ್ರೂಟ್ನ ವಾರದಲ್ಲಿ ಒಂದು ಎರಡು ಮೂರು ಸರಿ ತೊಗೊಳೋದ್ರಿಂದ ಏನಾಗುತ್ತೆ ಅಂದರೆ ಬೊಜ್ಜಿನ ಸಮಸ್ಯೆ ಡೇ ಬೈ ಡೇ ಕಮ್ಮಿ ಆಗ್ತಾ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಕಿವಿ ಫ್ರೂಟಿಂದ ಹತ್ತು ಹಲವಾರು ಉಪಯೋಗಗಳಿದೆ ಆರೋಗ್ಯ ದೃಷ್ಟಿಯಿಂದ. ಸೊ ಹಾಗಿದ್ರೆ ಲೇಟಾಗಿ ಮಾಡ್ತೀರಾ, ತಡ ಮಾಡದೆ ಈ ಒಂದು ಕಿವಿ ಫ್ರೂಟ್ನ ತಿನ್ನೋದನ್ನು ಸ್ಟಾರ್ಟ್ ಮಾಡಿ. ಹಾಗೆ ನಿಮ್ಮ ಆರೋಗ್ಯ ಸಮಸ್ಯೆಗಳು ಏನೇನು ಇರುತ್ತೋ ಅದೆಲ್ಲ ಒಂದೇ ಹಣ್ಣಿನಿಂದ ನಿಮಗೆ ಪರಿಹಾರ ಸಿಗತ್ತೆ. ಆದರೆ ಯಾವುದೇ ಕೂಡ ಒಂದೇ ಸರಿ ಸಿಗೋದಿಲ್ಲ. ನಾವು ಎವ್ರಿಡೇ ತಿನ್ನೋದ್ರಿಂದ ಅದು ಏನಾಗುತ್ತೆ, ತಿಂತಾ ತಿಂತಾ ಸ್ವಲ್ಪ ದಿನಗಳು ಹೋಗ್ತಾ ಹೋಗ್ತಾ ಅದೇನಾಗತ್ತೆ ಅಂತಂದರೆ ನಿಮ್ಮ ಆರೋಗ್ಯ ಸುಧಾರಣೆ ಆಗತ್ತೆ. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊತೀನಿ. ನಾನಂತೂ ತಿನ್ನೋದ್ರಿಂದ ನನಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನನ್ನ ಚಾನಲ್ನ ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಾನು ಮಾಡುವಂತಹ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ಕೊತಾ ಬಂದಿದ್ದೀರಾ ಇಷ್ಟು ದಿನಗಳಲ್ಲಿ. ಸೊ ಈ ಒಂದು ನಿಮ್ಮ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತೀನಿ. ಸೊ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ಸಹಕಾರ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಮಾಡುವಂತಹ ಎಲ್ಲ ವೀಡಿಯೋಗಳನ್ನು ನೋಡಿ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನನಗಂತೂ ತುಂಬ ಇಷ್ಟಪಟ್ಟು ಮಾಡಿರುವಂತಹ ವಿಡಿಯೋ ಆಗಿದೆ. ಯಾಕಂದರೆ ಒಂದು ಆರೋಗ್ಯ ದೃಷ್ಟಿಯಿಂದ ಚೆನ್ನಾಗಿರಲಿ ಮತ್ತು ಒಂದು ಹಣ್ಣಿನಿಂದ ಎಲ್ಲ ಆರೋಗ್ಯ ಸಮಸ್ಯೆನೂ ಪರಿಹಾರ ಸಿಗಲಿ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಇವಾಗಂತೂ ಈ ಹಣ್ಣನ್ನು ನಾನು ಟೇಸ್ಟ್ ಮಾಡ್ತಿದ್ದೀನಿ, ನಾನು ತಿಂತಾ ಇದ್ದೀನಿ. ಸೊ ನೀವು ಮನೆಗಳಲ್ಲಿ ತಂದ್ಕೊಂಡು ನಿಮ್ಮ ಮನೆ ಮಂದಿ ಎಲ್ಲ ತಿನ್ನಿ ಅಂತ ಹೇಳ್ತಾ <laughs> ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಾನು ಮಾಡಿರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much and love you all.